Good evening ಎಲ್ಲರಿಗೂ. ಓಕೆ, ನಾನಿವಾಗ ಒಂದು ಫಂಕ್ಷನ್ಗೆ ಹೊರಡ್ತಾ ಇದ್ದೀನಿ. ಫ್ಯಾಮಿಲಿ ಫಂಕ್ಷನ್ ಹೋಗೋಣ ಅಂತ ಹೇಳಿ ಎನಿಸಿದ್ದೀನಿ. ಈ ಡ್ರೆಸ್ಸನ್ನು ನಾನು ಹಾಕಿದ್ದೀನಿ ನೋಡಿ ಇದು. ಆದರೆ ಇದರೊಂದಿಗೆ ದುಪ್ಪಟ್ಟ ಹಾಕ್ತಾ ಇದ್ದೀನಿ. ಈ ರೀತಿ ಟ್ರೆಡಿಷ್ನಲ್ ಉಂಟು ದುಪ್ಪಟ್ಟ. ಅದಕ್ಕೆ ನಾನು ಜ್ಯುವೆಲ್ಲರಿನ ಹಾಕುದಾ ಬೇಡವಾ ಅಂತೇಳಿ ಯೋಚನೆ ಮಾಡ್ತಾ ಇದ್ದೀನಿ. ಯಾಕೆಂದರೆ ಎರಡು ಆಪ್ಷನ್ ಇದೆ ಜ್ಯುವೆಲ್ಲರಿಯಲ್ಲಿ. ಆದರೆ ಇದೊಂದು ಲಾಂಗ್ ಚೈನ್ ಉಂಟು ನನ್ನ ಹತ್ರ. ಇದು ಹಾಕಿದ್ರೂ ಚೆನ್ನಾಗಿ ಕಾಣುತ್ತೆ ನೋಡಿ, ಚೆನ್ನಾಗಿ ಕಾಣುತ್ತೆ. ಹಾಗೂ ಯಾಕೆಂದರೆ ಇದರ ದುಪ್ಪಟ್ಟ ನಾನು ಹೇಳಿದೆ ನೋಡಿ, ಸ್ವಲ್ಪ ಟ್ರೆಡಿಷ್ನಲ್ ರೀತಿ ಉಂಟು ದುಪ್ಪಟ್ಟ. ಹಾಗಾಗಿ ಸ್ವಲ್ಪ ಜ್ಯುವೆಲ್ಲರಿ ಚೆಂದ ಕಾಣುತ್ತೆ ಅಂತೇಳಿ ಎನಿಸ್ತಾ ಇದ್ದೀನಿ. ಆದರೆ ಜಾಸ್ತಿ ನನಗೆ ಯಾವಾಗಲೂ ಜ್ಯುವೆಲ್ಲರಿ ಹಾಕೋದು ಇಷ್ಟ ಇಲ್ಲ. ಸಿಂಪಲ್ ಆಗಿರೋದೇ ಇಷ್ಟ ಹೋಗೋದೆಲ್ಲೇ ಆದರೂ. ಡ್ರೆಸ್ ಮಾತ್ರ ಗ್ರ್ಯಾಂಡ್ ಆಗಿರ್ಬೇಕು ನನಗೆ, ಮತ್ತೆ ಜ್ಯುವೆಲ್ಲರಿ ಅದು ಇದು ಅಷ್ಟು ಇಷ್ಟ ಇಲ್ಲ. ಆದರೆ ನೋಡೋದು ಏನು ಮಾಡೋದು ಅಂತ ಹೇಳಿ. ಆದರೆ ನೀವು ನೋಡ್ತಾ ಇದ್ದೀರಿ ಜ್ಯುವೆಲ್ಲರಿ ಯಾವ ರೀತಿ ಪಳ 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 ಹೊಳಿತಾ ಉಂಟು ನೋಡಿ. ಹಾಗೆಯೇ ನನ್ನ ಸ್ಕಿನ್ ಕೂಡ ಚೆನ್ನಾಗಿ ಹೊಳಿತಾ ಉಂಟಲ್ವಾ, ಗ್ಲೋ ಆಗ್ತಾ ಉಂಟು. ಯಾವಾಗಲೂ ನೀವು ಕೇಳ್ತಾ ಇರ್ತೀರಾ ನಿಮ್ಮ ಗ್ಲೋಯಿಂಗ್ ಸ್ಕಿನ್ ಸೀಕ್ರೆಟ್ ಏನು ಅಂತ ಹೇಳಿ. ಹಾಗಾಗಿ ಇವತ್ತು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಎನಿಸಿದ್ದೀನಿ. ಓಕೆ, ಅದು ಯಾವುದಂದರೆ
DermDoc 10% niacinamide face serum. ಇದು ನಿಮಗೆ ಗೋಲ್ಡ್ ರೀತಿ ಗ್ಲೋ ಕೊಡುತ್ತೆ. ಇದು ತುಂಬ ಲೈಟ್ ವೇಟ್ ಹಾಗೂ ನಾನ್ ಸ್ಟಿಕ್ಕಿ ಆಗಿದೆ. ನಿಮ್ಮ ಡಾರ್ಕ್ ಸ್ಪಾಟ್ಸು, ಆಕ್ನೆ ಸ್ಕಾರ್ಸ್ ಹಾಗೂ ಅನ್ಇವನ್ ಸ್ಕಿನ್ ಎಲ್ಲ ರೆಡ್ಯೂಸ್ ಮಾಡುತ್ತೆ. ಇದು ನಿಮ್ಮ ಆಯಿಲ್ ಕಂಟ್ರೋಲ್ ಮಾಡಿ ಬ್ಲ್ಯಾಕ್ ಹೆಡ್ಸ್ ಹಾಗೂ ವೈಟ್ ಹೆಡ್ಸ್ ಅನ್ನು ತೆಗೆಯುತ್ತೆ. ಇದು ಸ್ವಲ್ಪ ದಿನದಲ್ಲೇ ನಿಮ್ಮ ಕಾಂಪ್ಲೆಕ್ಸ್ ಅನ್ನು ಬ್ರೈಟ್ ಮಾಡುತ್ತೆ ಹಾಗೂ ರೇಡಿಯಂಟ್ ಗ್ಲೋ ಸ್ಕಿನ್ ಕೊಡುತ್ತೆ. ಬಿಫೋರ್ ಅಂಡ್ ಆಫ್ಟರ್ ಎರಡು ಕೂಡ ನೀವು ಇಲ್ಲಿ ನೋಡ್ಬೋದು.
ಓಕೆ, ಕೇವಲ ಗೋಲ್ಡ್ ಮಾತ್ರ ಶೈನ್ ಹೊಡೆಯುವುದಲ್ಲ, ನಮ್ಮ ಮುಖ ಕೂಡ ಗೋಲ್ಡ್ ರೀತಿ ಶೈನ್ ಹೊಡೆಯಬೇಕು. ಹಾಗಾಗಿ ಇವತ್ತೇ ನೀವು DermDoc ಅವರದ್ದು 10% ನಿಯಾಸಿನಮೈಡ್ ಫೇಸ್ ಸಿರಮ್ ಅನ್ನು ಟ್ರೈ ಮಾಡಿ ಮ್ಯಾಜಿಕ್ ಅನ್ನು ನೋಡಿ. ಇದರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಓಕೆ, ಲೇಟ್ ಆಯಿತು, ಹೋಗೋಣ ಬನ್ನಿ.
ಓಕೆ, ಇವಾಗ ಹೊರಟ್ವಿ ನಾವು. ಇನ್ನು ಹೋಗೋದು ಇಲ್ಲಿಂದ ಸುಮಾರು ಹೊತ್ತು, ಸುಮಾರು ಲಾಂಗ್ ಉಂಟು. ಬಾರೋ ಬೇಗ ಹೋಗೋಣ. ಓಕೆ, ಇವಾಗ ಇಲ್ಲಿ ರೀಚ್ ಆದ್ವಿ. ಇಲ್ಲಿ 2-3 ಮನೆ ಉಂಟು, ಎಲ್ಲ ಕಡೆ ಹೋಗಿ ಬರಬೇಕು.
ಹಲೋ.
ನನ್ನ ದೊಡ್ಡ ಅಕ್ಕ, ಪ್ರೀತಿ ಅಕ್ಕ, ದೊಡ್ಡಮ್ಮನ ಮಗಳು ಪ್ರೀತಿ ಅಕ್ಕ.
ಡ್ಯಾಡಿಗೆ ಅವರ ಫ್ಯಾಮಿಲಿಯನ್ನು ನೋಡಿ ತುಂಬ ಖುಷಿಯಾಯಿತು. ಸುಮಾರು ಹೊತ್ತು ಮಾತಾಡಿದ್ವಿ. ಆಮೇಲೆ ಇಲ್ಲಿಂದ ಇವಾಗ ಹೋಗ್ತಾ ಇದ್ವಿ.
ಗುಲಾಬಿ ಗಿಡ ತಗೊಳ್ತಾ ಇದ್ವಿ, ಪಿಂಕ್ ಕಲರ್ ಚೆನ್ನಾಗಿದೆ ನೋಡಿ. Thank you.
Good morning. ಬೆಳಿಗ್ಗೆ ಬೆಳಿಗ್ಗೆ ನೋಡಿ ಸೂರ್ಯ ನೆತ್ತಿ ಮೇಲೆ ಏರಿದ್ದಾನೆ.
ಓಕೆ, ಇವಾಗ ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಆಗ್ತಾ ಉಂಟು. ಬ್ರೇಕ್ಫಾಸ್ಟಿಗೆ ಅಮ್ಮ ಕಲ್ತಪ್ಪ, ಅವರ ಫೇವ್ರೇಟ್ ಕಲ್ತಪ್ಪ ಮಾಡಿಟ್ಟಿದ್ದಾರೆ. ಮೊನ್ನೆ ಪಾಸ್ ಆದ್ರಲ್ಲ ಕಲ್ತಪ್ಪ ಮಾಡಿ, ಇನ್ನು ಅದನ್ನು ಮಾಡ್ತಾರೆ. ಚೆನ್ನಾಗಾಗುತ್ತೆ ಅದು.
ಮರೆಯ ತನಕ.
ಮರೆಯ ತನಕ ಅದನ್ನು ಮಾಡ್ತಾರಂತೆ, ಚೆನ್ನಾಗಾಗುತ್ತೆ ಅದು. ಎಂತ ಹೇಳಿದ್ರು ಎಮ್ಮೆ ಆಂಟಿ ಎಲ್ಲ?
ಅವ್ರಿಗೆ ಖುಷಿ ಆಯಿತು.
ಚೆನ್ನಾಗಿದೆ.
ಅವರು ಎರಡು ಪೀಸಲ್ಲಿ ತಿನ್ಲಿಕ್ಕೆ ಅಂತ ಕೊಂಡೋದ್ರು.
ತಗೊಂಡೋದ್ರಾ? ಸಾಫ್ಟ್ ಆಗುತ್ತೆ, ಚೆನ್ನಾಗಾಗುತ್ತೆ. ಇನ್ನೊಮ್ಮೆ ಅಮ್ಮ ಹಾಕುವಾಗ ತೋರಿಸಿ ಆಯ್ತಾ, ನಾವು ಹೀಗೆ ಹೇಳುವುದಕ್ಕಿಂತ
ಒಳ್ಳೆ ಉಂಟು.
ಹಾಂ.
ನೀವು ಅದು ಹಾಕ್ತಿರಲ್ಲ ಅಳತೆ, ಅದನ್ನು ತೋರಿಸಿ, ಚೆನ್ನಾಗಾಗುತ್ತೆ.
ಹ್ಞೂ.
ಕಲ್ತಪ್ಪ ನಾನು ಕೂಡ ಮಾಡ್ತೀನಿ, ಅದು ಬೇರೆ, ಅದರದ್ದು ಆಲ್ರೆಡಿ ರೆಸಿಪಿಯಲ್ಲಿದೆ, ಅದು ಕೂಡ ನೋಡಿ ತುಂಬ ಚೆನ್ನಾಗಿ. ಅದು ಇಷ್ಟ ಅವರಿಗೆ. ಅದು ಅವರಿಗೆ ಮಾಡಲಿಕ್ಕೆ ಬರುವುದಿಲ್ಲ, ಅದಕ್ಕೆ ಅವರು ಹೇಳುದು ನನಗೆ ಯಾವಾಗಲೂ ಮಾಡು ಮಾಡು ಅಂತೇಳಿ. ನನಗೆ ಆಲಸ್ಯ ಆಗುದು ಅದು ಮಾಡಲಿಕ್ಕೆ. ಈ ವಿನ್ಯಾಸ ಯಾವಾಗಲೂ ಹೇಳ್ತಾ ಇರ್ತದೆ ನನಗೆ, ಮಾಡಿಕೊಡಿ ಅಕ್ಕ, ಒಮ್ಮೆ ಕೂಡ ಮಾಡಿಕೊಡ್ಲಿಲ್ಲ ಅಂತ ಹೇಳಿ. ಅದೊಮ್ಮೆ ಮಾಡಬೇಕು ನನಗೆ. ನೆಕ್ಸ್ಟ್ ಇದು ಅಮ್ಮಂದು, ಇದು ಸ್ವಲ್ಪ ಡಿಫ್ರೆಂಟ್, ಇದು ಯಾರು ಕೂಡ ಮಾಡ್ಬೋದು, ತುಂಬ ಚೆನ್ನಾಗಿದೆ ಇದು. ಆದರೆ ಅಕ್ಕಿಯನ್ನು ಒಂದಿನ ನೆನೆ ಇಡಬೇಕಾಗತ್ತೆ, ಅದನ್ನು ನೆನೆ ಇಟ್ಟು ಮಾಡಬೇಕಾಗತ್ತೆ ಅಷ್ಟೇ. ಆದರೆ ಚೆನ್ನಾಗಾಗುತ್ತೆ, ಇದು ಸಾಫ್ಟ್ ಇರುತ್ತೆ. ಓಕೆ, ಇವಾಗ ಬ್ರೇಕ್ಫಾಸ್ಟ್ ಮಾಡೋದು. ಡ್ಯಾಡಿ ಎಲ್ಲಿ ಹೋದರು? ನಮಗೆ ಅದು ಸ್ವಲ್ಪ ಕಪ್ಪಾಗುತ್ತೆ ನೋಡಿ, ಅದು ಇಷ್ಟ, ಅದಕ್ಕೆ ಅವರು ಸ್ವಲ್ಪ ಕಪ್ಪು ಮಾಡ್ತಾರೆ ಅದನ್ನು. ಮತ್ತು ಡ್ಯಾಡಿಗೆಲ್ಲ ಇದು ಇಷ್ಟ, ಅದಕ್ಕೆ ಆಗೋದ್ರಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ನಾನು ವಿಡಿಯೋ ತೆಗಿಲಿಕ್ಕುಂಟು, ಅದನ್ನು ಇಡಿ ಅಂತ ಹೇಳಿದೆ. ಅದಕ್ಕೆ ನೋಡಿ ಒಂದು ರೌಂಡ್ ತಿರುಗಿ ಬಂದರು. ತಗೊಳ್ಳಿ ಡ್ಯಾಡಿ.
ತಗೊಳ್ಳಿ ತಗೊಳ್ಳಿ.
ಅದು ತಗೊಳ್ಳೋದಿಲ್ಲ ನೋಡಿ ಅವರು. ಓಕೆ, ಇವಾಗ ಊಟ ಮಾಡೋದು ನಾವು. ಊಟದ ಸಮಯ ಗಂಟೆ 2 ಗಂಟೆಗೆ. ಇವತ್ತು ವೆಜ್.
ಇದು ಯಾರು ತಿಂತಾರೆ?
ನಿನ್ನೆ ನಾನ್ ವೆಜ್ ತಿಂದಿದ್ದಾರೆ, ಇವತ್ತು ವೆಜ್.
ನಿನ್ನೆ ತಾನು ನಾನ್ ವೆಜ್ ತಿಂದರೆ ಇವತ್ತು ಕೂಡ ನಾನ್ ವೆಜ್ ತಿನ್ನಬೇಕು.
ನಿಮಗೆ ಉಂಟಲ್ಲ ಅಲ್ಲಿ ಇಟ್ಟಿದೆಯಲ್ಲ, ಮತ್ತೆ ನಿಮಗೆ
ಹೌದು, ಅದು ಕೂಡ ಎಕ್ಸ್ಟ್ರಾ.
ಸ್ವಲ್ಪ ಉಪ್ಪಿನಕಾಯಿ
ನನಗೆ ಕೂಡ ಹಾಕಿ ಆಯಿತಾ?
ಜಾಸ್ತಿ ತಿಂದರೆ ಹಸ್ಬೆಂಡ್ ಬೈತಾರೆ.
ನನಗೆ ಕೂಡ ಸ್ವಲ್ಪ ಹಾಕಿ.
ಇದು ನೋಡಂತೆ, ಅದರದ್ದು ಇದು ತೆಗೆದೆ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಇದು. ಅದು ಸಿಗರೇಟ್ ಹಿಂದೆ ಒಂದು ಇದು ಇರುತ್ತೆ, ಗೊತ್ತುಂಟಾ ನಿಂಗೆ?
ಅಲ್ಲ,
ನಿಂಗೆ ಗೊತ್ತುಂಟಾ?
ಸ್ಪಾಂಜ್.
ಹಾಂ, ಹಾಗಾದ್ರೆ ಗೊತ್ತುಂಟಲ್ಲ ಸಿಗರೇಟ್.
ಅದು ಯಾರಿಗೂ ಗೊತ್ತಿರುವುದಿಲ್ಲ.
ಹ್ಞೂ, ಅದರ ಹಾಗೆ ಉಂಟು ಇದು ನೋಡು. ಪಪ್ಪನ ಹತ್ರ ಹೇಳ್ತೀನಿ, ಸಿಗರೇಟ್ ಹಿಂದೆ ಸ್ಪಾಂಜ್ ಉಂಟಂತ ಹೇಳಿದ ಅಂತ.
ಅದು ಯಾರಿಗೆ ಗೊತ್ತಿರು
ನನಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತೀಯಲ್ಲ ಹೇಳಿ.
ಹೇಳಿ, ಅದು ಸ್ಪಾಂಜ್ ಮಾತ್ರ, ಅದು ಆ್ಯಡಲ್ಲಿ ಕೂಡ ತೋರಿಸ್ತಾರೆ ಅವರು.
ಆ್ಯಡಲ್ಲಿ ಯಾರಾದರೂ ನೋಡಿದ್ದೀರಾ ಸ್ಪಾಂಜ್ ತೋರಿಸೋದು?
ಅದು ನೋಡುವಾಗ ಗೊತ್ತಾಗ್ತದೆ ಸ್ಪಾಂಜ್ ಇರ್ತದೆ ಅಂತ.
ಹೌದಾ? ಹ್ಞೂ, ಹೋಗು.
ಯೈ ಹೇಳ್ತೀರಾ ನೀವು? ಯಾ
Tommy, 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 Tommy. Come here, come here, you stupid man, come here. Tommy, ಬೊಡ್ಡ ಬೊಡ್ಡ ಟಾಮಿ, ಬೊಡ್ಡ ಟಾಮಿ, ಬೊಡ್ಡ ಟಾಮಿ, ಬೊಡ್ಡ ಟಾಮಿ, ಬೊಡ್ಡ ಟಾಮಿ, ಬೊಡ್ಡ ಟಾಮಿ.
ಟಾಮಿ, ಏ
Tommy, come here.
Papaya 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 ಬೇಕಾ? ಪಪ್ಪಾಯ ಬೇಡ. ಓಕೆ, 10 ರೂಪಾಯಿಗೆ ಒಂದು ಪಪ್ಪಾಯ.
ಕೊಡು ಮತ್ತೆ
ಇದರಲ್ಲಿ
ಹಾ, ಇಡೀ
ತಿನ್ನೆ.
ಎಂತದ ಬೀಜ ತೆಗೆಯದೆ ಹಾಗೆ ತಗೊಂಡು ಬಂದಿದ್ಯಾ?
ಅದು ಅಂಕಲ್ ಒಂದೊಂದು ಬೀಜ ಹೇಳುದು, ಅದು ರೇಟ್ ಹೇಳುದು ಅಂಕಲ್. ಇದಕ್ಕೆ 10 ರೂಪಾಯಿ, ಇದಕ್ಕೆ 10 ರೂಪಾಯಿ, ಇದಕ್ಕೆ ಎಷ್ಟು ಮಾರ್ರೆ, ಅದಕ್ಕೆ ಇದು ಇಡೀ ಪಪ್ಪಾಯ ಸಿಗುತ್ತೆ.
ಸಿಹಿ ಉಂಟು ಇದು. ಇದರ ಬೀಜ ಇಡ್ಲಿಕ್ಕೆ ಹೇಳು, ಸಿಹಿ ಉಂಟು ಇದು.
ಹಾ, ಇದು 30. ಅಷ್ಟು ಸಿಹಿ ಇಲ್ಲ,
ಉಂಟಾ?
ನಂಗೆ ಸಿಕ್ಕಿಲ್ಲ. ನೋಡೋಣ ರೀ, ಸ್ವಲ್ಪ ನೋಡ್ತೀನಿ ಮಾರ್ರೆ.
ಚಪ್ಪೆ ಇದು ಕೂಡ, ಇದು ಸ್ವಲ್ಪ ಚಪ್ಪೆ.
ಅಲ್ಲ, ಸಿಹಿ ಉಂಟಲ್ಲ?
ಹಾ, ಹೇಳಿದ್ನಲ್ಲ
ಇದು ತಿನ್ನೋಡು,
ಇದು ತಿನ್ನಿ ನೋಡಿ, ನೀವು ಇದು
ನಮಗೆ ಕೂಡ ಸ್ವಲ್ಪ ಚಪ್ಪೆ ಇತ್ತು.
ತಿನ್ನೋಡ.
ತಿನ್ನಿ, ಗೊತ್ತಾಗ್ತದಲ್ಲ.
ಇದು ಸಿಹಿ ಉಂಟು. ನೀನು ಹೋಗು.
ತೋರಿಸಿ.
ಅತ್ತಿಗೆ ನನಗೆ ತುಂಡು ಕೊಡಿ, ನಾನು ನೋಡ್ತೀನಿ ಸಿಹಿ ಉಂಟಾ ಅಂತ ಇಲ್ವಾ.
ಸಣ್ಣ ತುಂಡು.
ಇದು ಚಪ್ಪೆ.
ಅಲ್ಲ, ಹೇಳಿದ್ನಲ್ಲ. ಇದು ಸಿಹಿ ಉಂಟು,
ಸಿಹಿ ಉಂಟು,
ಶಿ
ಇದು ಸಿಹಿ ಉಂಟು.
ಅದು ಶಿ ಅಂತೆ. ನೀನು ಈಯ
ಹೋಗುವಾಗ ಕೊಂಡೋಗು, ನಂಗೆ ಸ್ವಲ್ಪ ಕೆಲಸ ಉಂಟಪ್ಪ
ನಾನು ಹೋಗುದಿಲ್ಲ, ಅಲ್ಲಿ ಇಡು ಹೊರಗೆ.
ಅಲ್ಲಿ. ನಂಗೆ ಇಲ್ಲಿ ಕೆಲಸ ಉಂಟು, ಅಲ್ಲಿ ಅಲ್ಲ.
ಇಲ್ಲಿ ಎಂತ ಕೆಲಸ ಉಂಟು?
ನನಗೆ ಕೂಡ ಇಲ್ಲೇ ಕೆಲಸ ಉಂಟು.
ಇಲ್ಲಿ ನಾನು ಮಾಡ್ತಾ ಇದ್ದೀನಿ.
ಹೌದು
ಅದು ಹೌದು, ಸ್ವಲ್ಪ ಹೆಲ್ಪ್ ಮಾಡಬೇಕು ಅಲ್ಲ.
ಬಾರಿ ದೊಡ್ಡ ಹೆಲ್ಪ್ ಮಾಡೋಣ.
ಕಳ್ಳ.
ಮಾಡಿದ್ದಾರೆ ನೋಡಿ ರೂಮನ್ನು.
ಕ್ಲೀನಿಂಗ್ ಮಾಡ್ತಾ ಇದ್ದೀನಾ? ಕೆಲವು ವಸ್ತು ಯಾವುದೆಲ್ಲ ಟಾಪ್ ಎಲ್ಲ ಬೇಡ ನೋಡಿ, ಅದೆಲ್ಲ ತೆಗಿತಾ ಇದ್ದೀನಿ ಸುನೀತನಿಗೆ.
ಅದು ಹೇಳ್ತಾ ಇಲ್ಲ ಅಂತ ದನದು ಮನೆ ಮಾಡಿದ್ದಾರೆ ಅಲ್ಲ
ಯಾವುದು ಸಿಕ್ಕಿಲ್ಲ ಅತ್ತಿಗೆಗೆ.
ಅಮ್ಮ ರೂಮನ್ನು
ನೀನು ಪೆಟ್ಟು ತಿನ್ಬೇಡ ಪಜ್ಜು.
ದನದು ಮನೆ ಮಾಡಿದ್ದಾರೆ, ದನದು ಮನೆ.
ದನದ ಮನೆ ಹೇಳುದಲ್ಲ, ಅಮ್ಮ ರೂಮನ್ನು ಕೊಟ್ಟಿಗೆ ಮಾಡಿದ್ದಾರೆ ಅವಳು.
ದನದ ತೊಟ್ಟಿಗೆ.
ದನದ ಮನೆ.
ನಮಗೆ ನಾವು ಸಣ್ಣಕ್ಕಿರುವಾಗ ಹೇಳ್ತಿದ್ದು, ಇದೆಂತ ಮಾಡಿದೆ ನೀವು,
ನೀವು ಸಣ್ಣಗಿರುವಾಗಲ್ಲ, ನಿಮ್ಗೆ ಈಗಲೂ ಹೇಳ್ತೀನಿ, ನಿಮ್ಮ ರೂಮನ್ನು ದನದ ಕೊಟ್ಟಿಗೆನೇ ಮಾಡಿಡುದು ನೀವು.
ಮತ್ತಿದೆಂತ
ದನದ ಕೊಟ್ಟಿಗೆ ಕ್ಲೀನ್ ಇರುತ್ತೆ, ನಿಮ್ಮಾಗೆ ಅಲ್ಲ.
ಇದಕ್ಕೆಂತ
ಇದು ನಾನು ದನದ ಕೊಟ್ಟಿಗೆ ಮಾಡ್ತಾ ಇದ್ದೀನಿ, ನಿಂಗೆ ಕಾಣ್ತಾ ಇಲ್ವಾ? ಕ್ಲೀನ್ ಮಾಡ್ತಾ ಇದ್ದೆ
ಇಲ್ಲಿ ದನ ಕುತ್ಕೊಳ್ಬಹುದಲ್ಲ? ಹೌದು, ದನ ಕುತ್ಕೊಳ್ಳಿದ್ದೆ.
ಅದು. ರಾಯ್, ದನದ ಕೊಟ್ಟಿಗೆ ಚೆನ್ನಾಗಿರುತ್ತೆ, ಕ್ಲೀನ್ ಇರುತ್ತೆ. ಎಷ್ಟು ಸೆಗಣಿ ಎಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿರ್ತಾರೆ. ನಿಮ್ದು ಹಾಗೆಲ್ಲ.
ವ್ಯಾ.
ಅಂಬೋ.
ಹೋಗ, ಇದು ಫ್ಯಾನ್ ಆನ್ ಮಾಡ, ಸೆಕೆ ಆಗುತ್ತೆ. ಓಕೆ, ಇವತ್ತು ನನಗೆ ತುಂಬ ಖುಷಿ, ತುಂಬ ಅಂದರೆ ತುಂಬ ಖುಷಿ. ಯಾಕೆ ಗೊತ್ತುಂಟ, ತುಂಬ ಟೈಮಿಂದ ನಾನು ಎಣಿಸ್ತಾ ಇದ್ದೆ ನಮ್ಮದೇ ಒಂದು ಬೆಸ್ಟ್ ಸ್ಕಿನ್ ಕೇರ್ ಪ್ರಾಡಕ್ಟ್ ಮಾಡಬೇಕು, ಅದರಲ್ಲಿ ಎಲ್ಲರಿಗೂ ಅದು ಯೂಸ್ ಆಗಬೇಕು, ಹಾಗೂ ಯಾರಿಗೂ ಯಾವುದೇ ರೀತಿಯ ಸ್ಕಿನ್ನಲ್ಲಿ ಏನು ಅಂದರೆ ಸ್ಕಿನ್ ಹಾಳಾಗಬಾರ್ದು ಯಾರ್ದು ಕೂಡ. ಹಾಗೂ ಕೆಲವು ನೀವು ನೋಡಿರ್ಬೋದು, ಸುಮಾರು ಪ್ರಾಡಕ್ಟ್ ಏನು ಗೊತ್ತುಂಟ, ಅದರಲ್ಲಿ ಏನು ಇಲ್ಲ ಅಂತ ಹೇಳ್ತಾರೆ, ನಮ್ಮ ಸ್ಕಿನ್ ಹಾಳಾಗೋದಿಲ್ಲ, ಹಾರ್ಶ್ ಆಗೋದಿಲ್ಲ ಹಾಗೆಲ್ಲ ಹೇಳ್ತಾರೆ. ಆದರೆ ಅದರಲ್ಲಿ ನಮ್ಮ ಹಾರ್ಮೋನ್ ಡಿಸ್ಟರ್ಬ್ ಮಾಡುವಂಥ ಕೆಲವು ಅಂಶ ಇರುತ್ತೆ ಅದರಲ್ಲಿ, ಅದು ನಮಗೆ ಗೊತ್ತೇ ಇರೋದಿಲ್ಲ. ಎಲ್ಲ ಒಳ್ಳೆ ಒಳ್ಳೆ ಬ್ರ್ಯಾಂಡಲ್ಲಿ ಕೂಡ ಇರುತ್ತೆ. ನಾನೊಂದು ಒಳ್ಳೆ ಏನಾದರೂ ಪ್ರಾಡಕ್ಟ್ ಮಾಡಬೇಕು, ಇದರಿಂದ ಎಲ್ಲರಿಗೂ ಕೂಡ ಯೂಸ್ ಆಗಬೇಕು ಹಾಗೂ ಎಲ್ಲರ ಸ್ಕಿನ್ ಚೆನ್ನಾಗಿರಬೇಕು ಅಂತೇಳಿ ನನಗೆ ತುಂಬ ಆಸೆ ಇತ್ತು, ಏನಾದರೂ ಅದಕ್ಕೋಸ್ಕರ ಮಾಡಬೇಕು ಅಂತೇಳಿ. ಯಾಕೆಂದರೆ ಕೆಲವು ಪ್ರಾಡಕ್ಟ್ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಯೂಸ್ ಆಗುತ್ತೆ. ಈಗ ಅಂದರೆ ಬೇರೆ ಬೇರೆಯವರ ಸ್ಕಿನ್ ಅವರಿಗೆ ಬೇರೆ ಬೇರೆ ಪ್ರಾಡಕ್ಟ್ ಯೂಸ್ ಮಾಡಬೇಕಾಗತ್ತೆ. ಆದರೆ ನನಗೆ ಹಾಗೆಲ್ಲ, ಎಲ್ಲ ನಮ್ಮ ಒಂದು ಪ್ರಾಡಕ್ಟ್ ಇರಬೇಕು, ಅದು ಎಲ್ಲರಿಗೂ ಕೂಡ ಯೂಸ್ ಆಗಬೇಕು ಹಾಗೂ ಎಲ್ಲರ ಸ್ಕಿನ್ ಕೂಡ ಚೆನ್ನಾಗಾಗಬೇಕು ಅಂತೇಳಿ ನನಗೊಂದಿತ್ತು ಮಾಡಬೇಕು ಅಂಥದ್ದು ಅಂತೇಳಿ. ಹಾಗೆ ಸುಮಾರು ನಾವು ಅದಕ್ಕೋಸ್ಕರ ರಿಸರ್ಚ್ ಮಾಡಿದ್ವಿ, ಸುಮಾರು ಲ್ಯಾಬಿಗೆ ಎಲ್ಲ ಕಳಿಸಿದ್ವಿ ನಮಗೆ ಬೇಕಾದ ಪ್ರಾಡಕ್ಟನ್ನು. ಈ ಸಲ ಇದು ಫೈನಲ್ ಪ್ರಾಡಕ್ಟ್ ಅಂತ ಎಣಿಸಿದ್ದೀನಿ. ಈಗ ನೋಡಬೇಕು, ಮತ್ತೊಮ್ಮೆ ಈಗ ಟೆಸ್ಟ್ ಮಾಡಬೇಕು ನನಗೆ. ಯಾಕೆಂದರೆ ಇದರಲ್ಲಿ ಸ್ವಲ್ಪ ಫ್ರೇಗ್ರೆನ್ಸ್ ಹೈ ಇದ್ದರೆ ಅದನ್ನು ನಾನು ರಿಜೆಕ್ಟ್ ಮಾಡ್ತೀನಿ. ಹಾಗೂ ಈಗ ಹಾಕಿ ನೋಡ್ತೀನಿ ನಾನು ಯಾವ ರೀತಿ ಸ್ಕಿನ್ನಿಗೆ ಆಗುತ್ತೆ, ಇದು ಎಲ್ಲ ಸ್ಕಿನ್ನಿಗೆ ಕರೆಕ್ಟಾಗಿ ಆಗುತ್ತೆ ಎಲ್ಲ ನೋಡಬೇಕಲ್ವಾ. ಹಾಗೆ ನಾನು ಇದನ್ನೀಗ ಟೆಸ್ಟ್ ಮಾಡಬೇಕು. ಹಾಗೂ ತುಂಬ ಖುಷಿ ನನಗೆ ಫೈನಲಿ ನನ್ನ ಪ್ರಾಡಕ್ಟ್ ಬಂದಿದೆ ಅಂತ ಹೇಳಿ. ಇದರಲ್ಲಿ ನಾನು ಅಂದರೆ ಒಂದು ಕೋಂಬೋ ರೀತಿ ಇಟ್ಟಿದ್ದೀನಿ. ಅಂದರೆ ಒಂದು ಫೇಸ್ ವಾಶ್, ಅದರ ಮೇಲೆ ಒಂದು BB cream ರೀತಿ, ಆಮೇಲೆ ಮತ್ತೊಂದು ಮಾಯಿಶ್ಚರೈಸರ್, ಆಮೇಲೆ ಒಂದು ಸಿರಮ್, ಈ ರೀತಿ ನಾನು ಇಟ್ಟಿದ್ದೀನಿ. ಅದರಲ್ಲಿ ಅಂದರೆ ಕ್ರೀಮಲ್ಲಿ ಈಗ ಡೇ ನಾವು ಹಾಕ್ತೀವಿ ನೋಡಿ ಕ್ರೀಮಲ್ಲಿ, ನಮಗೆ ಹೆಚ್ಚಾಗಿ ಅದರಲ್ಲಿ SPF ಕೂಡ ಬೇಕಾಗಿರುತ್ತೆ. ಅಂದರೆ ಸೂರ್ಯನ ಕಿರಣದಿಂದ ಹಾಳಾಗಬಾರ್ದು, ಹಾಗೂ ಮಾಯಿಶ್ಚರೈಸರ್ ಕೂಡ ಬೇಕು ನಮ್ಮ ಸ್ಕಿನ್ನಿಗೆ. ಹಾಗೆಲ್ಲ ಎನಿಸಿ ನಾನು ಇದು ಮಾಡ್ತಾ ಇದ್ದೀನಿ. ಹಾಗೂ ಕೆಲವರು ಈಗ ಮೂರು ಮೂರು ಹಾಕಬೇಕಾಗತ್ತೆ, ಅಂದರೆ SPF ಹಾಕಬೇಕು, ಅಂದರೆ ಸನ್ಸ್ಕ್ರೀನ್ ಹಾಕಬೇಕು, ಆಮೇಲೆ ಮಾಯಿಶ್ಚರೈಸರ್ ಹಾಕಬೇಕು, ನಂತರ ಅದರ ಮೇಲೆ ಫೌಂಡೇಶನ್ ಹಾಕಬೇಕು. ಈ ರೀತಿ ಎಲ್ಲ ನಾವು ತುಂಬ ಕೆಲಸ ಮಾಡಬೇಕಾಗತ್ತೆ ಅಲ್ವಾ? ಅದೆಲ್ಲ ಕ್ಯಾನ್ಸಲ್ ಮಾಡಿ ಒಂದರಲ್ಲೇ ಆಗುವಂಥದ್ದೇ ಮಾಡ್ತಾ ಇದ್ದೀನಿ ನಾನು. ಇದು ನೈಟ್ ಸಿರಮ್ ಅಂತ ಹೇಳಿ, ಇದು ನಾನು ಆ ಸಲ ರೆಟಿನಲ್ ಸಿರಮ್ ಅಂತ ಮಾಡಿದ್ದೆ, ನೈಟಿಗೆ ಹಾಕುವಂಥದ್ದು, ನಮ್ಮ ಸ್ಕಿನ್ ಫುಲ್ಲು ಬ್ರೈಟ್ ಆಗಲಿಕ್ಕೆ, ಚೆನ್ನಾಗಾಗಲಿಕ್ಕೆ, ಹಾಗೂ ಆ್ಯಂಟಿ ಏಜಿಂಗ್ ಕೂಡ. ಯಾಕೆಂದರೆ ದಿನ ಹೋಗ್ತಾ ಹೋಗ್ತಾ ಏಜ್ ಆದಂಗೆ ನಮ್ಮ ಮುಖದಲ್ಲಿ ಕಾಣುತ್ತೆ ನೋಡಿ, ಅದೆಲ್ಲ ಹೋಗ್ಬೇಕಂತ ಹೇಳಿ ಒಂದು ಸಿರಮ್ ನಾನು ಮಾಡಿದ್ದೆ. ಆದರೆ ಈಗ ನಾನು ಅದು ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಇನ್ನೂ ಕೂಡ ಅದರದ್ದು ಎಫರ್ಟ್ ಸ್ವಲ್ಪ ಜಾಸ್ತಿ ಬೀಳಲಿ ಅಂತ ಹೇಳಿ ನಾನು ರೆಟಿನಲ್
ಡಿ ಹೈ.
Retinal D high.
Retinal D hide ಅಂತ ಹೇಳಿ ಒಂದು ಸಿರಮ್ ಮಾಡಿದ್ದೀನಿ. ರೆಟಿನಲ್ಗಿಂತ 10 ಪಟ್ಟು ಜಾಸ್ತಿ ಇದು ಕೆಲಸ ಮಾಡುತ್ತೆ. ಹಾಗಾಗಿ ಹಾಗೂ ಸ್ವಲ್ಪ ಕಾಸ್ಟ್ಲಿ ಕೂಡ, ಆದರೂ ಪರವಾಗಿಲ್ಲ ಅಂತೇಳಿ ನಾನು ಇದನ್ನು ಆ್ಯಡ್ ಮಾಡಿದ್ದೇನೆ ಇದಕ್ಕೆ. ಹಾಗೆ ಈಗ ಇಷ್ಟು ಬಂದಿದೆ ನನ್ನ ಪ್ರಾಡಕ್ಟ್. ಇವಾಗ ನನಗೆ ಯೂಸ್ ಮಾಡಬೇಕಿದು, ಮತ್ತೊಮ್ಮೆ ಹೇಗಿದೆ ಫ್ರೆಗ್ರೆನ್ಸ್ ಎಲ್ಲ ನೋಡಬೇಕು. ಯೂಸ್ ಮಾಡಿ ನನ್ನ ಸ್ಕಿನ್ನಿಗೆ, ನಮ್ಮ ಮನೆಯಲ್ಲಿ ಎಲ್ಲರ ಸ್ಕಿನ್ನಿಗೆ ಹಾಕಿ, ಅಂದರೆ ಒಬ್ಬರ ಸ್ಕಿನ್ ಒಂದೊಂದು ರೀತಿ ಇರುತ್ತೆ. ನಮ್ಮ ಮನೆಯಲ್ಲಿ ಕೂಡ ನಾವು ಎಲ್ಲ ಟ್ರೈ ಮಾಡ್ತೀವಿ, ಎಲ್ಲರೂ ಟ್ರೈ ಮಾಡಿ ಇದರ ರಿಸಲ್ಟ್ ನೋಡಬೇಕು. ಹೀಗೆ ವೆಯ್ಟ್ ಮಾಡಿ, ನನ್ನ ಬೆಸ್ಟ್ ಪ್ರಾಡಕ್ಟ್ ಬರ್ತಾ ಉಂಟು. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ, ಎಲ್ಲರ ಸ್ಕಿನ್ ಚೆನ್ನಾಗಿರಬೇಕು, ನಾವೆಲ್ಲರೂ ಖುಷಿಯಾಗಿರ್ಬೇಕು. ಯಾಕಂದರೆ ನೀವು ಯಾವಾಗಲೂ ಒಂದು ಕಾಮನ್ ಕಮೆಂಟ್ ಇರುತ್ತೆ, ಅಕ್ಕ ನಿಮ್ಮ ಸ್ಕಿನ್ ಯಾಕೆ ಅಷ್ಟು ಚಂದ ಇದೆ ಚಂದ ಇದೆ ಅಂತೇಳಿ ಎಲ್ಲಿ ಹೋದರೂ ಕೇಳ್ತಾರೆ ಅಥವಾ ಕಮೆಂಟಲ್ಲಿ ಬರ್ತಾ ಇರುತ್ತೆ. ಹಾಗೆ ನನಗೆ ಒಂದು ಇದು ಬಂತು, ಎಲ್ಲರದ್ದು ಕೂಡ ಸ್ಕಿನ್ ಚೆನ್ನಾಗಿರಬೇಕು, ಒಳ್ಳೆ ಇರಬೇಕು ಅಂತ ಹೇಳಿ. ಹಾಗೆ ನೋಡೋಣ, ಎಲ್ಲರೂ ಚಂದ ಕಾಣಬೇಕು ಮೇಯ್ನಾಗಿ ನಾವು ಅಂತ ಹೇಳಿ. ಹಾಗೆ ನೋಡೋಣ ಇದು ಹೇಗೆ ಆಗುತ್ತೆ ಅಂತ ಹೇಳಿ. ವೆಯ್ಟ್ ಮಾಡಿ, ನನ್ನ ಪ್ರಾಡಕ್ಟ್ ಬೇಗನೆ ಬರ್ತದೆ. ಬಂದಮೇಲೆ ನಾನು ಖಂಡಿತ ಅದನ್ನು ಲಾಂಚ್ ಮಾಡ್ತೀನಿ. ಆವಾಗ ಅದನ್ನು ನಂಗೆ ಗೊತ್ತು, ನನ್ನ ಮೇಲೆ ಭರವಸೆ ಇಟ್ಟು ನೀವು ತಗೊಳ್ತೀರ ಅಂತೇಳಿ. ಆದರೆ ಬೆಸ್ಟಿಂದ ಬೆಸ್ಟ್ ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಹಾಗೂ ಮೇನ್ ಎಂತ ಗೊತ್ತುಂಟ ನಂದು, ಈಗ ಸುಮಾರು ಸಲ ನಾನೇ ಎಷ್ಟೋ ಪ್ರಾಡಕ್ಟ್ ನಿಮ್ಮ ಜೊತೆ ಪ್ರಮೋಟ್ ಮಾಡಿದ್ದೀನಿ. ಆವಾಗ ಅದರಲ್ಲಿ ನಾನೇ ಹೇಳ್ತಾ ಇರ್ತೀನಿ, ಇದು ಹೊರಗಿನವರದ್ದು ಸ್ಕಿನ್ ಎಷ್ಟು ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ ಯಾಕೆ ಆಗಿಲ್ಲ, ಒಳ್ಳೆ ಹೊರಗಿನ ಅಂದರೆ ಇಂಗ್ರೀಡಿಯೆಂಟ್ಸ್ ಇವಾಗ ನಾವು ಯೂಸ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಸ್ಕಿನ್ ಅಂತೇಳಿ. ಹಾಗೆ ನನ್ನ ಪ್ರಾಡಕ್ಟಲ್ಲಿ ಕೂಡ ನಾನು ಹೆಚ್ಚಾಗಿ ಹೊರಗಡೆ ಸೆಲೆಬ್ರಿಟಿ ಅವರೆಲ್ಲ ಯೂಸ್ ಮಾಡ್ತಾರೆ ನೋಡಿ, ಆ ಒಂದು ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡಲಿಕ್ಕೆ ನಾನು ಟ್ರೈ ಮಾಡಿದ್ದೀನಿ, ಹಾಕಿದ್ದೀನಿ. ಹಾಗೆ ತುಂಬ ಕಷ್ಟ ಆಗುತ್ತೆ, ಸ್ವಲ್ಪ ಹೈ ಆಗುತ್ತೆ ನನಗೆ ಖರ್ಚು ರೇಟೆಲ್ಲ, ಆದರೆ ಪರವಾಗಿಲ್ಲ, ಅದನ್ನು ಇಂಡಿಯಾದಲ್ಲಿ ತಂದು ನಾನು ಮಾಡಬೇಕಂತ ಹೇಳಿದ್ದೀನಿ. ಇಂಡಿಯಾ ಎಲ್ಲ ನಮ್ಮ ಸ್ಕಿನ್, ಇಂಡಿಯಾದವರ ಸ್ಕಿನ್ ನಿಮ್ಗೆ ಗೊತ್ತುಂಟು ಚೆನ್ನಾಗಿದೆ, ಆದರೆ ಇನ್ನೂ ಕೂಡ ಒಳ್ಳೆ ಗ್ಲೋ ಬರಬೇಕು ಅಂತ ಹೇಳಿ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಓಕೆ, ಇವಾಗ ನಾವೆಲ್ಲರೂ ಒಂದು ರೌಂಡ್ ಹೋಗೋಣ ಅಂತೇಳಿ ಹೊರಟಿದ್ದೀವಿ ಅಲ್ವಾ?
ಎಸ್.
ಎಲ್ಲಿ ಹೋಗುದಾ?
ಯಾರಿಗೆ ಗೊತ್ತು, ಎಲ್ಲಿ ಹೋಗುದು?
ಯಾರಿಗೆ ಗೊತ್ತು?
ಕ್ಲಾರು ನಮಗೆ ಏನ ತೆಗೆದುಕೊಡ್ತಾನಂತೆ ಜಂಕ್ಷನ್ ಅಲ್ಲಿ.
ವಲ್ಲ
ಜಂಕ್ಷನ್ ತನಕ ಹೋಗೋಣ ಅಂತ ಹೇಳಿದ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ವಿ.
ಹೋಗುವ.
ಹೋಗುವ. ಗೋಬಿ ತೆಗೆದುಕೊಡ್ತಾನಂತೆ. ಆಯ್ತು ಕ್ಲಾರು, ನಾವು ರೆಡಿ.
ಇವಾಗ ನಾವು ಲೆವಿಯಣ್ಣಗೆ ಬಿಟ್ಟು ಬಂದಿದ್ದು, ಹಾಗೆ ನಾವು ಇನ್ನೊಮ್ಮೆ ಹೋಗಿ, ಹಾಗೇನೆ ಅಲ್ಲ, ಇನ್ನೊಮ್ಮೆ ಹೋಗಿ ಅವನಿಗೆ ಪಿಕ್ ಮಾಡಿ ಬಂದಿದ್ದು.
ಅದೇ ಅವರು ನನ್ನ ನೆನಪಿಲ್ಲ ಅವರಿಗೆ.
ನನ್ಗೆ ಇತ್ತು, ಅದಕ್ಕೆ.
ನೆನಪಿತ್ತ? ನೀನು ಹೊರಗಡೆ ಬರಲ್ಲ, ಅದಕ್ಕೆ ನೆನಪಾಗಲ್ಲ ನಿಂದು.
ಮತ್ತೆ ಸೀದಾ ಹೋಗಿದ್ದಾರೆ, ಮತ್ತೆ ಕಾಲ್ ಮಾಡಿದ್ರು ಬಾ ಅಂತ. ಹೊರಗೆ ಬರುವಾಗ ಕಾರೇ ಇಲ್ಲ, ನಾನು ಹೊರಗಿದ್ದೀನಿ ಅಂತ. ಮತ್ತೆ ಕಾಲ್ ಮಾಡಿ ಕೇಳುವಾಗ ಬರ್ತಿದ್ದೀವಿ ಅಂತ ಹೇಳಿ.
ಒಂದು ಸಾಂಗ್ ಹೇಳ.
ಸಾಂಗ್, ಒಂದು ಸಾಂಗ್.
ಸಿಂಗ್ ಮಾಡು, ಸಿಂಗ್ ಮಾಡು.
Sigma sigma.
Sing song.
ಓ, ಹಿಂದೆ ಒಬ್ಬ ಇದ್ದಾನೆ ನೋಡು, ಅಲ್ಲಿ ನೋಡು.
ಜಾಪೀಸ್.
ಎಲ್ಲಿದ್ದಾನೆ ಅವನು?
Why this Kolaveri Kolaveri
Colour very dim.
And the glass, glass the scotch, eyes full of tear, empty life, girl come, life reverse gear.
ಇದ್ದಾನ ಹಿಂದ್ಗಡೆ?
ಯಾರೋ ಕಾಣ್ತಿದ್ದಾನೆ.
ನಮ್ಮ ಸಿಂಗರ್ ಅವನೇ ಅಲ್ಲ?
ಅಜ್ಜ, ಸಿಂಗ್ ಮಾಡು.
ಜಾಪೀಸ್.
ಪಜುವೆ, ಲೈಟ್ ಆನ್ ಮಾಡು, ಕಾಣೋದಿಲ್ಲ.
ಲೈಟ್ ಇಲ್ಲ ಮಾರ್ರೆ.
ಅಯ್ಯೋ.
ನಮ್ದು.
ನಿಂಗೆ ಲೈಟ್ ಹಾಕುವ ಮಾರ, ನಿಂಗೆ ಒಂದು ಲೈಟ್ ಹಾಕೋದಿಲ್ಲ ಆದ್ರೆ. ಆ ಸ್ಯಾಟ್ ಸೂಪರ್.
ಹಾ, ಹೇಳು.
ಸಾಂಗ್ ಹೇಳ ಒಂದು.
ಸಾಂಗ್ ಹೇಳುವ ಇದರಲ್ಲಿ.
ಈಗ ಹೇಳಿದಲ್ಲ ನೀನು ಸಜ್ಜನ ಭಜನ.
ಹಾ, ಅದೇ ಹೇಳು.
ಸಜ್ಜನ ಸಜ್ಜಿಗೆ
ಅದು ನಿನ್ ತಲೆ.
ಏನೋ ಹೇಳಿದ್ದಲ್ಲ.
ನಾನಂತ ಹೇಳಿಲ್ಲ, ನಾನು ಈಗ ಸೈಲೆಂಟ್ ಅಲ್ಲಿ.
ಯಾಕೆ?
ಪಾಯಸ.
ಡಿಪ್ರೆಷನ್?
ಪಾಯಸ.
ಹೊರಗಡೆ ಬರುತ್ತೆ.
ಹೊರಗಡೆ ಬರುತ್ತೆ.
ಬಸ್ಲ.
ಮತ್ತೆ ನಿಂಗೆ ಆಗಲದು ಯಾಕೆ ಬರುದು ನೀನು?
ಬಸ್ಲ ಸುರು ಜಾತಾರೆ ತುಕ एक 5 मिनिट मुखार.
ಆರು ಗೋಬಿ ಮತ್ತೆ ಒಂದು ಹಾಫ್ ನೂಡಲ್ಸ್ ಅಪ್ಪನಿಗೆ ತಕೊಂಡು ಈಗ ಕಾರಲ್ಲಿ ಹೋಗ್ತಾ ಇದ್ದೀವಿ ಕೂತ್ಕೊಳ್ಳಿಕ್ಕೆ.
ವಾ, ಓಕೆ, ಈಗ ಇಲ್ಲಿ ನಿಂತಿದ್ದೀವಿ ನಾವು. ಗೋಬಿ ಬೇಕಂತೆ ಕ್ಲಾರು, ಗೋಬಿ ಗೋಬಿ ಹೇಳ್ತಾ ಇದ್ದ, ಮತ್ತೆ ನಿಂತು ತೆಗೆಸ್ಕೊಡೋಣ ಅಂತ ಹೇಳಿ ಗೋಬಿ ತಿಂದು ಹೋಗುದು.
ಗೋಬಿ ಲೇಲೆ, ಗೋಬಿ ಲೇಲೆ.
ಗೋಬಿ ಲೇಲೆ, ಆಲೂ ಲೇಲೆ. ಬಂದು ಮಾಡ, ಬಂದು ಮಾಡ. ಎಲ್ಲರೂ ನಮ್ಮನ್ನು ನೋಡ್ತಾ ಇದ್ದಾರೆ. ಈ ಕಾರಲ್ಲಿ ಎಲ್ಲ ಕಾಣ್ತಾ ಉಂಟು.
ಒಂದು ಮಾಡ.
ನಾವು ಅರ್ಧ ಗಂಟೆಯಿಂದ ಒಂದು ಗೋಬಿ ತಿನ್ಲಿಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಈ ಕ್ಲಾರ್ ಯಾವ ಅಂಗಡಿಗೆ ಹೋಗಿ ಹೇಳಿ ಬಂದಿದ್ದಾರೆ ನಮ್ಗೆ ಗೊತ್ತಿಲ್ಲ. ಅವರೊಂದು ಎರಡು ಸಲ ಬಂದ್ರು ಚೆಕ್ ಮಾಡ್ಲಿಕ್ಕೆ ಕಾರ್ ಇದೆ ಅಂತ ಹೇಳಿ ನಮ್ದು.
ಅದು ಗೋಬಿ ಸಿಗ್ಲಿಲ್ಲ.
ಆದ್ರೆ ಗೋಬಿ ಬರ್ಲಿಲ್ಲ ಪಾಪ. ಮತ್ತೆ ವೀನು ಹೋದ ಅಲ್ಲಿ. ವೀನು ಮಾಡಿ ತರ್ತಾ ಇದ್ದಾನೆ ಏನೋ ಗೊತ್ತಿಲ್ಲ. ಇಲ್ಲ, ಅವ್ರು ಹೇಳಿದ್ರಂತೆ ಗೋಬಿ ಖಾಲಿಯಾಗಿದೆ, ಮಾಡಿ ಹಾಕಿದೀವಿ, ಇವಾಗ ಬರುತ್ತೆ ಅಂತೇಳಿ.
ಮತ್ತೆ ಬಂದ, ಮತ್ತೆ ತರ್ತೀನಿ ತರ್ತೀನಿ ಅಂತ ಹೋದ.
ಬಂದು ಬಂದು.
Pass pass.
Spoon
Shit man.
ಒಣ್ಣೆ
ಏಕ್ ಕಾಮ್.
ದೀತಕ ದೀತಕ.
ಪಾರ್ಸೆಲ್.
ಫೋಕ್ ದಿವ್ನ ಇಸ್ತಾನೆ.
ಹೇಗೆ?
ಓಕೆ, ಚೆನ್ನಾಗಿದೆ, ಓಕೆ.
ಬರೀ ಹಂಗೆ.
ಕ್ರಿಸ್ಪಿ ಇಲ್ಲ.
ಮತ್ತೆ
ಅದು ಚೆನ್ನಾಗಿದೆ.
ಪಾರ್ಸೆಲ್ ಕೆಲ್ಲ ಹಿಂದಾನೆ ಮಂಗಡ.
ಚೆನ್ನಾಗಿದೆ.
Yours what, man, when radio is here?
I never knew you were the someone waiting for me. 'Cause we were just kids when.
ಇಕ್ಕಲು ಉಲ್ಲೇರತ್ತ ಮುಕ್ಕುಲು ಇಂಬೇವರಿ ಉಲ್ಲೆ ಅತ್ತ.
ಸಾಂಗ್ಸಿವ.
Not knowing what it was, I will not give you.
ಸಿಕ್ಕಿತಾ ಸುಖ ಸಿಕ್ಕಿತಾ?
ಒಣ್ಣ ಒಣ್ಣ ಒಣ್ಣ.
ಹಾ.
ಕೂಡ ನಸನುತ್ತಾರೆ.
ಬಂತು ಬಂತು. ಎಷ್ಟು ಸಿಗುದಾ ಅದರಲ್ಲಿ? ಮುಂಚೆಲ್ಲ ದೊಡ್ಡ ಸಿಕ್ತಿತ್ತು.
ಅದ್ರಲ್ಲಿ ಉಂಟು ಎಲ್ಲರಿಗೂ ಒಂದೊಂದು.
ಹೌದಾ? ಅಲ್ಲ, ಅದ್ ಮುಂಚೆ ದೊಡ್ಡದೇ ಇತ್ತಲ್ಲ.
ಜನ ಕಬ್ಬಿದ್ರು ಅದಕ್ಕೆ.
ಓಕೆ, ನಾವು ಮನೆಗೆ ಬಂದ್ವಿ. ಒಂದು ಸ್ಟಾರ್ಟ್ ಆಯ್ತಾ? ಎಷ್ಟು ವಾಕಿಂಗ್ ಬೇಕು ನಿಂಗೆ?
ಪೊಟ್ಟದೆ.
ನೋಡಿ, ಇಡೀ ದಿನ ಮೊಬೈಲಲ್ಲಿ ಕ್ರಿಕೆಟ್ ನೋಡುದು.
ಅದೊಂದು ಮ್ಯಾಚ್ ಈಗ ಮ್ಯಾಚ್.
ಎಂತ ಅವಸ್ಥೆ ಗೊತ್ತುಂಟ ನಮ್ಮದು. ಇಡೀ ದಿನ ಕ್ರಿಕೆಟ್ ಕೇಳಿ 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 ಹುಚ್ಚಿಡಿತದೆ ನನಗೆ.
ನಾನು ಸ್ಲೋ ಇಡ್ತೀನಿ ಇವಾಗ.
ಹೋಗ.
ಸುಳ್ಳಿ ಜೀ ಡೋಂಗಿ. ಇದು.
ಇದು ನೋಡಿ ಎಷ್ಟು ದೊಡ್ಡದು. ಮೊನ್ನೆ ಲಂಡನ್ ಅವರು ಬಂದಿದ್ರು ನೋಡಿ, ಅವರೇ ಕೊಟ್ಟು ಕಳಿಸಿದ್ದು.
ಅಣ್ಣ ನನಗೆ ಗಿಫ್ಟ್ ಕೊಡ್ತಾರೆ ಅಂತ.
ನಾನು ಹೇಳಿದೆ ಫುಲ್ ತಿನ್ನಂತ, ಆಗಲ್ಲ ಅಂತ ಅವನಿಗೆ.
ಒಂದು ನಿಮಿಷದಲ್ಲಿ ಎಂತ ತಿನ್ನ?
ಅವನಲ್ಲಿ ಹೋಗ್ತಾನೆ.
ಒಂದು ನಿಮಿಷದಲ್ಲಿ.
ಒಂದು ನಿಮಿಷದಲ್ಲಿ ಇಡೀ ತಿನ್ಬೇಕು.
ಅನ್ನ ಹೇಳಿದ್ದಾರೆ ಒಂದು ನಿಮಿಷದಲ್ಲಿ ಇಷ್ಟು ತಿನ್ನಬೇಕು ಅಂತ ಹೇಳಿ.
ತಿಂದೆ ಕೊಡ್ತೀನಿ ಅಂತ ಹೇಳಿದ್ದೀನಿ ನಾನು.
ನೀವೆಂತ ತಿನ್ನೋದು?
ನೀನೀಗ ಎಂತ ತಿಂದಿ? ಅದೇ.
ಮೆಂತೆ.
ಮೆಂತೆ ಪೌಡರ್.
ಮೆಂತೆ ಪೌಡರ್ ಅಮ್ಮ ಮಾಡ್ತಾರಲ್ಲ, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು ಕಪ್ ತಿನ್ನೋದು ಅದನ್ನು. ಇದರಿಂದ ನಿಮಗೆ ಗೊತ್ತುಂಟು ಏನು ಬೆನಿಫಿಟ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಆದರೆ ಮತ್ತೊಮ್ಮೆ ಯಾಕೆ ಹೇಳೋದಂದರೆ ಹೊಸ ಹೊಸ ಜನ ಜಾಯಿನ್ ಆಗ್ತಾ ಇರ್ತೀರಲ್ವ. ಇದು ಒಂದು ನಿಜವಾಗಿ ಬಾಣಂತಿ ಅವರಿಗೆಲ್ಲ ಕೊಡ್ತಾರೆ ಇದನ್ನು. ನೆಕ್ಸ್ಟ್ ಇನ್ನೊಂದು ಏನಂದರೆ ಈಗ ಪ್ರೆಗ್ನೆಂಟ್ ಇರುವವರು ಕೂಡ ಇದನ್ನು ತಿನ್ಬೋದು. ಹಾಗೂ ಇದು ಎಂತ ಕೂದಲು ಉದುರುತ್ತೆ ಆದರೆ ಅದಕ್ಕೂ ಒಳ್ಳೆಯದಿದು. ಮತ್ತು ಬೆನ್ನು ನೋವು, ನನಗೆ ಬೆನ್ನು ನೋವು ಎಲ್ಲ ಎಲುಬು ಎಲ್ಲ ನೋವು ಉಂಟು ನೋಡಿ, ಅದಕ್ಕೆ ನಾನು ಇದು ಮಾಡೋದು. ಹಾಗೂ ಕೂದಲಿಗೆ ಕೂಡ ನಾನು ತಿಂತಾ ಇದ್ದೀನಿ ಇದನ್ನು. ಸ್ಕಿನ್ ಕೂಡ ಒಳ್ಳೆಯದಾಗುತ್ತೆ, ಹಾಗೂ ಅದರೊಂದಿಗೆ ಮೆನ್ಸಸ್ ಎಲ್ಲ ಇದಾಗುತ್ತೆ ನೋಡಿ, ಅವ್ರಿಗೆ ಕೂಡ ತುಂಬ ಒಳ್ಳೆಯದು. ಸರಿಯಾಗಿ ಯಾರಿಗೆ ಆಗೋದಿಲ್ಲ ನೋಡಿ, ಅವರಿಗೆಲ್ಲ ಒಳ್ಳೆಯದಿದು. ಹಾಗೆ ನಿಮಗೆ ಬೇಕಾದರೆ ನೀವು ಆರ್ಡ್ರ್ ಮಾಡ್ಬೋದು, ನಂಬರ್ ಯಾವಾಗಲೂ ಇರುತ್ತೆ ಡಿಸ್ಕ್ರಿಪ್ಷನಲ್ಲಿ. ಸುಮಾರು ಸೇಲ್ ಆಗುತ್ತೆ ಇದು ಮೆಂತ್ಯದ್ದು. ಹೆಚ್ಚಾಗಿ ಹುಡುಗಿಯರಿಗೆಲ್ಲ ತುಂಬ ಒಳ್ಳೆಯದು. ಒಳ್ಳೆ ಒಂದಷ್ಟು ಪುಷ್ಟಿಯಾಗಿ ಎಲ್ಲ ಆಗ್ತಾರೆ ಹುಡುಗಿಯರು ಚೆನ್ನಾಗಿ. ಅಂದರೆ ಹೀಗೆ ದಪ್ಪ ಅಲ್ಲ ಹೇಳೋದು ನಾನು, ಅಂದರೆ ಒಳ್ಳೆ ಇದಾಗುತ್ತೆ ಅಂತ ಹೇಳಿ ಎಂತ ಹೇಳೋದು. ಕೆಲವರು ಈಗ ಏಜಿಗೆ ಬರ್ತಾರಲ್ಲ ಹುಡುಗಿಯರು, ಅವರಿಗೆಲ್ಲ ತುಂಬ ಒಳ್ಳೆಯದು ಇದು.
ಅಜ್ಜಿ, ಅಮ್ಮ ಹೇಳಿದ್ರು ಇದು ತಿಂದರೆ ಮೆಂತೆ ಅದೆಂತ ಹುಡುಗಿಯರು ದಷ್ಟಪುಷ್ಟಿ ಆಗ್ತಾರೆ ಅಂತೆ.
ಹ್ಞೂ. ಹಾಂ ಹಾಂ ಹಾಂ. ಹೌದು, ಹುಡುಗರು ಸಹ ಹಾಕ್ತಾರೆ, ಆಗುದಿಲ್ಲ ಆಗುದಿಲ್ಲ ಅಂತಲ್ಲ.
ಹುಡುಗರು ಆಗುದಿಲ್ಲವಾ? ತರ ಹಾಂ
ಅವು ಜಾಸ್ತಿಯಾಗಿ ಹುಡುಗಿಯರಿಗೆ ಇದು ಕೊಡೋದು ಮೆನ್ಸಸ್ ಆದಾಗ ಮತ್ತು ಬಾಳಂತನ ಆದಾಗ ಎಲ್ಲ.
ಹಾಂ,
ಹುಡುಗರಿಗೆ ಅಂತಂದರೆ ಚೆಂದಾಗಲಿಕ್ಕೆ ಹುಡುಗರು ಸಹ ಆ ಟೈಮಲ್ಲಿ ಒಂದು 15-14 ವರ್ಷದ ನಂತರ ತಿಂದರೆ ಒಳ್ಳೆಯದು. ಯಾಕೆ ಗೊತ್ತಾ?
ಹೌದಾ?
ಹಾಂ, ಮತ್ತು ಮುಖದಲ್ಲಿ ಅದು ಎಲ್ಲ ಪಿಂಪಲ್ ಎಲ್ಲ ಬೀಳ್ತದಲ್ಲ, ಅದು ಎಲ್ಲ ಕಡಿಮೆ ಆಗ್ತದೆ.
ಹಾಂ, ಹೌದು.
ಆಮೇಲೆ ಕೂದಲು ನೋಡಿ, ಇವನು ನೋಡಿ ಈಗ ತಿಂದು ಬಂದಷ್ಟೇ.
ಒಬ್ಬ ಬಂದ.
ಅವನಿಗೆ ಇದು ಒಂದೇ ಇದು ಹಾಗೆ ಕೂದಲೆಲ್ಲ ಒಳ್ಳೆ ಬರೆ.
ಹ್ಞೂ ಹ್ಞೂ,
ಇದು ಎಣ್ಣೆ ಸಾಕ್ತಾನೆ ಅವನು, ಇದು ತಿಂತಾನೆ ಹಾಗೆ. ಇದು ಇವತ್ತು ಮಾಡಿದ್ದು
ಫ್ರೆಶ್.
ಫ್ರೆಶ್. ಹೇಗೆ ಉಂಟು?
ಅದು ಇದರಲ್ಲಿ ಇದು ನಂಗೆ ಅಲ್ಲ,
ತಿಂದಿಯಲ್ಲ? ಹಾಂ, ಹೇಗೆ ಉಂಟು?
ಒಳ್ಳೆ ಉಂಟು.
ಒಳ್ಳೆ ಉಂಟಲ್ಲ?
ಹ್ಞೂ
ಕ್ರಂಚಿ ಉಂಟು.
ಹ್ಞೂ, ತಿಂತೇನೆ.
ಇದು ನಿಮಗೆ ಲಾಭ ಜಾಸ್ತಿ ಇಲ್ಲ ಅಲ್ಲ ಇದರಲ್ಲಿ?
ಇದರಲ್ಲಿ ಲಾಭ ಇಲ್ಲ, ಆದರೆ ಇದು ಎಲ್ಲರಿಗೊಂದು ಆಗ್ತದಲ್ಲ
ಇಲ್ಲ,
ಹಾಂ,
ಒಂದು ಅಂತ.
ಇದು ಏನು ಎಷ್ಟು ಕಾಸ್ಟ್ಲಿ ಇದೆಲ್ಲ.
ಹ್ಞೂ, ಇದು ಇದಕ್ಕೆಲ್ಲ ಒಳ್ಳೆ ಅದೇ ಐಟಮ್ ಹಾಕುದಲ್ಲ ನಾನು.
ಹ್ಞೂ,
ಮತ್ತು ಸ್ವಲ್ಪ ನಟ್ಸ್, ಡ್ರೈ ಫ್ರೂಟ್ಸು ಯಾರು ಹಾಕಲ್ಲ ಹಾಗೆಲ್ಲ.
ಅಲ್ಲ.
ನಾನು ಮಾಡ್ತಿದ್ದೆ ಬರ್ತದೆ.
ಓಕೆ, ಮೊನ್ನೆ ಬಂದಿದ್ವಿ ಅಲ್ಲ ನಾವು ಪಾಟ್ ತಗೊಳ್ಳಿಕ್ಕೆ, ಅಲ್ಲಿ ಮತ್ತೊಮ್ಮೆ ಬಂದು ಸ್ವಲ್ಪ ಪಾಟ್ ತಗೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಎಲ್ಲ ಪಾಟ್ ಎಲ್ಲ ಖಾಲಿಯಾಗಿದೆ ನಮ್ಮದು. ಇದು ಸಣ್ಣ ಸೈಜ್, ಅಂದರೆ ಯಾವುದಕ್ಕಾದ್ರೂ ಆಗುತ್ತೆ ಸಣ್ಣ ಸೈಜ್, ಬೇರೆ ಸೈಜ್ ಇರಲಿಲ್ಲ. ಎಷ್ಟು 8 ಇಂಚಿದಲ್ಲ?
8 ಇಂಚು.
8 ಇಂಚು, 6 ಇಂಚು, 8, ಇದು 8 ಅಮ್ಮ, ಇನ್ನೊಂದು ಸಣ್ಣದು 6 ಅಂತೆ.
8ಗೆ 6 6.
8 ಹಾಗೂ 6 ಇಂಚು ಉಂಟಂತ ಹೇಳಿದರು. ಓಕೆ, ಅಮ್ಮ ಮತ್ತು ಡ್ಯಾಡಿ ಹೋಗ್ತಾರೆ ಈಗ. ಟಾಟಾ ಅಮ್ಮ, ಟಾಟಾ, ಬಾಯ್.
ಟಾಟಾ, ಬರ್ತೇನೆ, ಬಾಯ್.
ಇವತ್ತು ಕೂಡ ಸೊಪ್ಪು ಯಾಕೆ?
ಸ್ವಲ್ಪ ಒಳ್ಳೇದಲ್ಲ ಅದಕ್ಕೆ.
ಮೊನ್ನೆ ಕೂಡ ತಿಂದಿದ್ದಲ್ಲ.
ಮೊನ್ನೆ ಮಾಡಿದ್ದು ಒಳ್ಳೇದಿರ್ಲಿಲ್ವಾ? ತಿಂದಿದ್ಯಲ್ಲ ಗಟ್ಟಿ.
ಆದರೂ ಕೂಡ ಅದು ಆಪ್ಷನ್ ಇರಲಿಲ್ಲ.
ಹೌದಾ? ಆಪ್ಷನ್ ಕೊಡಲ್ಲ ನಾವು, ಒಂದೇ ಆಪ್ಷನ್ ಕೊಡೋದು, ಅವಾಗ ಹೋಗುತ್ತೆ ಅದು ಒಳಗೆ. ಆಪ್ಷನ್ ಕೊಟ್ಟರೆ ಒಳಗೆ ಹೋಗಲ್ಲ ನಿಮಗೆ ಅಲ್ಲ?
ಇಲ್ಲ.
ಇವತ್ತು ದಾಲ್ ದಾಲ್ ಸೊಪ್ಪಿನ ದಾಲ್.
ಸಂಡೇ ಒಂದು ನಾನ್ ವೆಜ್ ತಿನ್ನಲು ಬಯಸುದು ನಾವು ಅಲ್ಲವ?
ಸುಮ್ಮನೆ ಇರ ನೀನು. ಸಂಡೆ ನಿನ್ನೆ ಎಂತ ತಿಂದಿದ್ದು?
ಅದು ಬೇರೆ.
ನಿನ್ನೆ ಎಂತ ತಿಂದಿದ್ದು? ಮಧ್ಯಾಹ್ನ ಎಂತ ತಿಂದಿದ್ದು ನಿನ್ನೆ?
ಮಟನ್.
ಸಂಜೆ?
ಮಟನ್.
ಹಾಂ,
ಚಿಕನ್ ತಿಂದಿದ್ದೆ.
ಮೊನ್ನೆ ಎಂತ ತಿಂದಿದ್ದು ನೈಟ್?
ಅದು ಮೊನ್ನೆ.
ಎಂತ ತಿಂದಿದ್ದು?
ಚಿಕನ್.
ಹಾಂ,
ಇವತ್ತು ನಿಮಗೆ ಸೊಪ್ಪು ತಿನ್ಲಿಕ್ಕೆ ಆಗುದಿಲ್ಲ ಮಾರ್ರೆ.
ನೀನೆಂತ ಮಾಡ್ತಿದ್ದಿ?
ನಾನು ಹೇಳಿದೆ ಯಾವುದು ಸೊಪ್ಪು ಮಾಡ್ತೀರಾ ಅಂತ.
ಡೈಲಿ ಚಿಕನ್ ಮಟನ್ ಇರುತ್ತೆ. ಚಿಕನ್ ಇವರಿಗೆ ಆದರೂ ಹೋಗುದಿಲ್ಲ. ಬೇಳೆ ಸಾರು, ಬೇಳೆ ತೊಳೆದು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸೊಪ್ಪು ಕೂಡ ಹಾಕೋಣ, ಹಾಗೂ ಟೊಮೆಟೊ, ಹಸಿಮೆಣಸಿನ್ಕಾಯಿ, ನೀರುಳ್ಳಿ ಎಲ್ಲ ಒಟ್ಟಿಗೆ ಹಾಕೋದು. ಆಮೇಲೆ ನಮ್ಮದು ಸಾಂಬಾರು ಹುಡಿ ಉಂಟಲ್ಲ, ಅದು ಹಾಕೋದು, ಚೆನ್ನಾಗಾಗುತ್ತೆ. ಓ, ಓಪನ್ ಮಾಡಲಿಕ್ಕಾಗಲ್ಲ. ಇದು ನೋಡಿ ಯಾವ ರೀತಿ ಮಾಡಿರ್ತಾರೆ ಅಮ್ಮ ಹಾಗೂ ಡ್ಯಾಡಿ ಸೇರಿ. ಯಾವಾಗಲೂ ಬಾಟಲ್ ಒಲೆ ಹತ್ರ ಇಡೋದು, ಗ್ಯಾಸ್ ಹತ್ರ, ಹಾಗೂ ಅದನ್ನು ನೆಕ್ಕೆ ಮಾಡಿ ಇಡೋದು. ಹೌದು, ಎಲ್ಲ ಹಾಗೆ ಆಗಿದೆ.
ಇದು ದಿನನಿತ್ಯದ ಕೆಲಸ ಅವರದ್ದು.
ಎಲ್ಲ ನನ್ನ ದೊಡ್ಡ ಬಾಟ್ಲಿ ಚಿಲ್ಲಿ ಪೌಡ್ರ್ ಎಲ್ಲ ಯಾವುದುಂಟು ನೋಡಿ, ಎಲ್ಲವನ್ನು ಹಾಗೆ ಮಾಡಿಟ್ಟಿದ್ದಾರೆ. ಎರಡು ಡ್ಯಾಡಿ ಮಾಡಿದಂತೆ ಅಮ್ಮ ಹೇಳ್ತಾ ಇದ್ರು, ಒಂದು ಅಮ್ಮ ಮಾಡಿಟ್ಟಿದ್ದಾರೆ. ಅವರು ಅದು ಗ್ಯಾಸ್ ಹತ್ರ ಇಡುದು, ಅವ್ರಿಗೆ ಅದು ಅಭ್ಯಾಸ. ಪಾಲಕಾಯಿ ಫ್ರೈ.
ಇಲ್ದಿದ್ರೆ ಒಳಗೆ ಹೋಗಲ್ಲ. ಇಲ್ಲಿ ಏನಾದರೂ ಸೈಡಿಗೆ ಬೇಕು, ಸ್ವಲ್ಪ ಮೀನು ರೀತಿ ಚಿಕನ್ ರೀತಿ ಕಾಣಬೇಕು. ಅದು ಏನು ಕೂಡ ಇರಲಿ, ವೆಜ್ ಆದರೂ ಪರವಾಗಿಲ್ಲ, ಆದರೆ ಆ ರೀತಿ ಕಾಣಬೇಕು. ಹಾಗೆ ಇವತ್ತು ಬಾಳೆಕಾಯಿ ಅಲ್ಲ, ನಂಗೆ ಫ್ರೈ ಮಾಡ್ತಾ ಇದ್ದೀನಿ. ನಮಗೆ ಬಾಳೆಕಾಯಿದು, ಆದರೆ ನನ್ನ ಮಕ್ಕಳಿಗೆ ಇದು ನಂಗು. ಅವರಿಗೆ ಮಂಗ ಮಾಡೋದು ನಾನು. ಚಿಕ್ಕ ಇರುವಾಗ ಹಾಗೆ ಮಾಡ್ತಾ ಇದ್ದೆ. ಇವಾಗ ಕೂಡ ಹಾಗೆ ಬೋನ್ಲೆಸ್ ನಂಗೆ ಫ್ರೈ ಅಂತ ಹೇಳಿದ್ರು ಅವ್ರು ತಿಂತಾರೆ. ಅವರಿಗೆ ಅದು ಮಂಗಗಳಿಗೆ ಅರ್ಥ ಕೂಡ ಆಗೋದಿಲ್ಲ ಅಲ್ಲ? ಅಲ್ಲ ರೀ ಮಂಕುರಿ?
ಹೌದ್ರಿ.
ಗೋ.
ವಿನುಗೆ ಕಾರ್ ಗಿಫ್ಟ್ ಮಾಡಿದ್ವಿ ಅಲ್ವಾ, ಅದನ್ನೇ ವಿಡಿಯೋ ಶೂಟಿಂಗ್ ಮಾಡ್ತಾ ಇದ್ದಾರೆ ಮಕ್ಕಳು. ಹಾಗೂ ಸುಮಾರು ಜನ ಇದರ ಲಿಂಕ್ ಕೇಳಿದರೆ, ಈ ಕಾರ್ ಲಿಂಕ್ ಇದ್ದರೆ ಹಾಕಿ ಅಂತ ಹೇಳಿ ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು, ಬೇಕಿದ್ರೆ ತಗೊಳ್ಬೋದು.
ನಂಗೆ ಫ್ರೈ ರೆಡಿ ಆಗ್ತಾ ಉಂಟು.
ನಿಂಬು ಜ್ಯೂಸ್ ತುಜೆ ಮುಸ್ಕರ ನಿಂಬು ಜ್ಯೂಸ್.
ಇವತ್ತು ಸ್ವಲ್ಪ ತಕ್ಲೀಫ್ ಪಟ್ಟು.
ಓಕೆ, ಅಡಿಗೆ ರೆಡಿ ಆಯಿತು. ಲೆವಿ ಬನ್ನಿ, ಮೀನು ಫ್ರೈ ರೆಡಿ ಇದೆ, ಮೀನು ಫ್ರೈ ರೆಡಿ ಇದೆ, ಬನ್ನಿ ಬೇಗ ಬಿಸಿ ಬಿಸಿ ತಿನ್ನಿ. ಲೆವಿ, ವಿನು ಎಲ್ಲಿದ್ದಾನೆ? ವಿನು ಬಾ, ನಂಗೆ ಫ್ರೈ ರೆಡಿ ಉಂಟು, ಬಾ ಊಟ ಮಾಡಿ ಹೋಗು ಪಜ್ಜ. ಘಮ ಘಮ ನಂಗು ಫ್ರೈ ಉಂಟು, ಬೆಚ್ಚ ಬೆಚ್ಚ, ಬೋನ್ಲೆಸ್ ಬೋನ್ಲೆಸ್.
ಅದು ಇದು ಬನಾನ.
ಹೋಗ
ಬನಾನ ಫ್ರೈ ಮಾಡಿದ್ದಾರೆ.
ಲೆವಿ.
ಬನಾನ ಬನಾನ.
ಹೋಗು.
ಬಾರ ಬಾರ.
ಅಮ್ಮ ನೋಡಿ ಹೆಂಗಿದ್ದಾರೆ.
ಇಲ್ಲದಿದ್ದರೆ ಎಲ್ಲ.
ಗೋಚು ನನ್ನ ಚನ್ನ.
ನನಗೆ ಇವನ್ನು ಗೋಚು ಅಂತ ಕರೆಯೋದು, ಮಮ್ಮಿ ಅಂತ ಕರೆಯೋದಿಲ್ಲ, ಗೋಚು ಗೋಚು ಹೇಳೋದು. ರಾಯಿ ಬ್ಯಾಚಿ ಬ್ಯಾಚಿ ಹೇಳೋದು. ವಿನು ಮಾತ್ರ ಸರಿಯಾಗಿ ಮಮ್ಮಿ ಅಂತ ಕರೀತಾನೆ, ಮತ್ತೆ ಯಾರು ಇವರಿಬ್ಬರು ಕರೆಯೋದಿಲ್ಲ.
ಅಮ್ಮ ಕರೀಲಿಕ್ಕೆ, ಮಮ್ಮಿ ಕರೀಲಿಕ್ಕೆ ಮನಸ್ಸು ಬರಲ್ಲ.
ಯಾಕೆ?
ಇದು ಸಣ್ಣ ಮಗು ಥರ ಫೀಲ್.
ಸುಮ್ಮನೆ ಇರ್ತೀರಿಲ್ಲ.
ಓಕೆ, ಈ ವ್ಲಾಗನ್ನು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇಷ್ಟ ಆಯ್ತು ಅಂತ ಎನಿಸ್ತೀನಿ. ಇಷ್ಟ ಆಯ್ತು ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.